ಬಲಂಕರೋತು ಸತತಂ ಕೇತು ಕುಲಸನ್ನಿಧಿಂ ಸರ್ವೇ ಭೂತಿಕರಾಕರಾ ಭವಂತು ಸತತಂ ಸರ್ವೇಶ ಕೂಲಾಗ್ರಹಂ ವಾಸ್ತು ಪುರುಷಂ ಸಮಸ್ತೇತು ಭೂಸಯ್ಯಾದಿ ಘಟ ಪ್ರಭೋ ಮದ್ಗೃಹ ಧನಧಾನ್ಯಾದಿ ಸಮೃದ್ಧಿಂ ಕುರು ಮೇ ಪ್ರಭು.
ನಾವು ಕಾಯಿ ಇಡಿ.
ಹಾಂ, ಇಟ್ಬಿಡಿ ಕೆಳಗೆ.
ಅಲ್ಲೇ ಅಲ್ಲೇ ಇದೆ.
ನಮಸ್ಕಾರ ಮಾಡ್ಕೊಳ್ಳಿ. ಹೇಳಿ. ಪೂರ್ವೋಕ್ತ ದೇವಂಗುಣ ವಿಶೇಷಣ ವಿಶಿಷ್ಟಾಯಂ ಶುಭ ತೀತೌ ನಕ್ಷತ್ರ ರಾಸೋ ಜಾತಸ್ಯ ಶರ್ಮಾಣ ಮಮ ಸಮಸ್ತ ಗ್ರಹಾಚಾರ ಪೀಡ ಪರಿಹಾರಾರ್ಥಂ ಸಕುಟುಂಬಾನಂ ಅಸ್ಮಕಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರು ಆರೋಗ್ಯಾಭಿ ವೃದ್ಧರ್ಥಂ ಆದಿತ್ಯಾದಿ ನವಾನಾಂ ಗ್ರಹಾಣಾಂ ಶುಭ ಏಕಾಧಿಪತ್ಯ ಸ್ಥಾನ ಫಲ ವ್ಯಾಪರ್ಥಂ ಯಹ ಗ್ರಹ ಶುಭ ಸ್ಥಾನೇಶು ಸ್ಥಿತ ತೇಷಂ ಗ್ರಹಣಂ ಅತಿಶಯ ಶುಭಸ್ಥಾನ ಫಲ ವ್ಯಾಪರ್ಥಂ ಯೇ ಯೇ ಗ್ರಹ ಶುಭಕರ ರಶ್ಯ ಸ್ಥಿತಂ ತೇಷಂ ಗ್ರಹಣಂ
ಅಲ್ಲೇ ಇದೆ.
ಅವ್ರಿಗೆ ಹಾಕು,
ಅತಿಶಯ ಶುಭಸ್ಥಾನ ಫಲ ವ್ಯಾಪರ್ಥಂ ಅಪಮೃತ್ಯು ಅಪಕಂಟಕ ಅಂತರ್ದಶ ಮಹಾದಶ
ಅವನ್ಗೆ ಹಾಕು, ಇವನ್ಗೆ ಹಾಕ.
ಹಾಕೋದಿಲ್ಲ,
ಪ್ರಾಣದಶ
ಹಾಂ.
ಹಾಕೋದು.
ಭುಕ್ತಿ ಕ್ಷೂದ್ರ ಪೀಡ ಪರಿಹಾರಾರ್ಥಂ ಆಯುರಾರೋಗ್ಯ ಐಶ್ವರ್ಯಾಭಿ ವ್ಯರ್ಥಂ ಸರ್ವರೋಗ ಪರಿಹಾರಾರ್ಥಂ ನಾಗದೋಷ ಕಾಕಾಯಮಿ ಸುಗಂಧಿಂ ಪುಷ್ಟಿವರ್ಧನಂ ಪೂರ್ವಾರಕ ವಂದನಾ ಮೃತ್ಯುಮೃತಾಯ ಸ್ವರತ್ನ ಸಿಂಹಾಸನಂ ಸಮರ್ಪಯಾಮಿ. ಹೇಳಿ. ಈಗ ಅಲ್ಲಿ ಇದಕ್ಕೆ ಕಲ್ಲಿಗೆ ಇದಕ್ಕೆ ಒಂಚೂರು ಅರ್ಶಿನ ಕುಂಕುಮ ಇಟ್ಬಿಟ್ಟು ಎರಡು ಕಡ್ಡಿ ಹಚ್ಕೊಂಡು ಆ ಆಯುಧಗಳಿಗೆಲ್ಲ ಒಂದು ಪೂಜೆ ಮಾಡ್ಬಿಡಿ. ಹಾಗೆ ಒಂದು ಹಿಂಗೆ ಹಾಕ್ಬಿಡಿ ಇದ್ರ ಮೇಲೆ, ಇದ್ರ ಮೇಲೆಲ್ಲ ನಿಮ್ಮ ಕೈ ಮುಟ್ಟಿ. ನೀನು ಪೂಜೆ ಮಾಡ್ತಾರೆ ಅಂದ್ರೆ ನಿಮ್ಮ ಕೈ ಮುಟ್ಟಿ ಅರ್ಶಿನ ಕುಂಕುಮ ಇದ್ರ ಮೇಲೆ ಅತಾರಗಳ ಮೇಲೆಲ್ಲ ಹಾಕ್ಬಿಡಿ. ಹಾಗೆ ಹಾಂ ಹಾಕ್ಬಿಟ್ಟು ಎರಡು ಕಡ್ಡಿ ಹಚ್ಕೊಳ್ಳಿ, ಎರಡು ಕರ್ಪೂರ ಹಚ್ಕೊಂಡು ಒಂದು ಪೂಜೆ ಮಾಡಿಬಿಟ್ಟು ಆಮೇಲೆ ಮಾಡೋಣ. ಸರಿ, ಬೆಳಿಗ್ಗೆ ಬೆಳಿಗ್ಗೆ. ಓಂ ವಾಸ್ತು ಪುರುಷಂ ಸಮಸ್ತೇತು ಭೂಸಯ್ಯಾದಿ ಘಟ ಪ್ರಭೋ ಮದ್ಗೃಹ ಧನ ಧಾನ್ಯಾದಿ ಸಮೃದ್ಧಿಂ ಕುರು ಮೇ ಪ್ರಭು. ಓಂ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭಶ್ಚ ರಾಹು ಕೇತುವೇ ನಮಃ.
ನಿನ್ ಜಾಗಲ್ಲ ಅದೇ ನೋಡಪ್ಪ ಇನ್ನ.
ಹಾಂ, ತಟ್ಟೆಲ್ಲಿ ಒಂದು ಕರ್ಪೂರ ಹಚ್ಚಿ, ಅಲ್ಲಿ ಬಾಳೆಹಣ್ಣು ಚುಚ್ಚಿ ತಳಿ, ಆ ಬಾಳೆಹಣ್ಣು ತೊಟ್ಟು ಮುರಿರಿ ಹಾಗೆ ಅದು ಆಯುಧಗಳ ಮುಂದೆ ಇರೋದು
ಅಲ್ಲದೆ ಪಾಪನ್ ಕೇಳಿ, ಪಾಪ ಒಂದ್ ಕಾಯಿ
ಕರ್ಪೂರ ಇಲ್ಲಿದ್ರೊಳಗೆ ಕರ್ಪೂರ ಇದೆ, ಇರ್ಬೇಕಿಲ್ಲೆಲ್ಲೋ ಅಲ್ಲೈತೆ.
ಅಲ್ಲೇ ಸುಮ್ಮನೆ ಅಲ್ಲೇ ಇರುತ್ತೆ ಅದು. ಹಾಂ, ತಗೊಳ್ಳಿ, ಇಲ್ಲ ಇಲ್ಲ ಬೇರೆ ಹಾಕೊಳ್ಳಿ, ಒಂದೇ ಸಲ ಹಚ್ಚಬೇಡಿ. ಇದಕ್ಕೆ ಹಾಕೊಳ್ಳಿ. ಒಂದು ಕಾಯಿ ಬೇಕಾದ್ರೆ ಅಲ್ಲಿ ಲಾಸ್ಟ್ ಪೂಜೆ ಮಾಡಕ್ಕೆ ಬೇಕು.
ಅದು ಅಲ್ಲೇ ಲಾಸ್ಟ್ಗೆ ಅದಕ್ಕೆ ಮಡಗಿರೋದು.
ಪೂಜೆ ಮಾಡಕತ್ತೀನಿ.
ತೆಂಗಿನಕಾಯಿ ಏನ್ ಬೇಡ ಬಿಡಿ, ತೆಂಗಿನಕಾಯಿ ಏನ್ ಬೇಡ, ಇದು ತಗೊಂಬನ್ನಿ ಇಲ್ಲಿಗೆ.
ಹಾಂ, ಬೆಳಗಣ ಎದೋಣ ಮೇಕೆ ಎಲ್ಲ ಆಯುಧಗಳು ಬೆಳೆದು ಅವ್ನು ನಮಸ್ಕಾರ ಮಾಡ್ಕೊಂಡು.
ಅದು ಇಲ್ಲಿಗೆ ಬೇಕು ಪೂಜೆ ಮಾಡಕ್ ಲಾಸ್ಟ್ಗೆ. ಎಲ್ಲ ಇದಕ್ಕೆ ಅದಕ್ಕೆ ಎಲ್ಲ ಒಂದು ನಾಲ್ಕು ಮೂಲೆಗೆ ದೇವಸ್ಥಾನಕ್ಕೆ ಬೆಳಗು, ಇಲ್ಲಿ ಬೆಳಗು, ಆಮೇಲೆ ಅಲ್ಲಿ ಬೆಳಿಕೊಂಬನ್ನಿ.
ಹ್ಞೂ, ಅಲ್ಲೇ ಇದ್ದಾರೆ ಅವರು, ಅವ್ನಿಗೂ ತೋರ್ಸ್ಕೊಂಬನ್ನಿ.
ಇಲ್ಲೇ ಮಡ್ಗಣ ಹಂಗಾರೆ. ಅಲ್ಲಿ ಎರಡು ಕಡ್ಡಿ ಹಚ್ಚೋಗಿ ಅಲ್ಲಿ,
ಎರಡು ಕಡ್ಡಿ ಹಚ್ಕೊಂಡು ಬನ್ನಿ ಅಜ್ಜಿ, ಯಾರೋ ಒಬ್ರು ಬನ್ನಿ ಅಮ್ಮ ಇಲ್ಲಿ.
ಕಡ್ಡಿ ಹಚ್ಚೋಗಿ ಎಲ್ಲೆರಡು.
ಎರಡು ಗಂಟೆ ಕಡ್ಡಿ ಹಚ್ಕೊಂಡು ಅವ್ನು ಎಲ್ಲೆಲ್ಲಿ ಇರ್ತಾರೋ ಅವ್ರಿಗೆಲ್ಲರೂ ಒಂದು ಧೂಪ ಕೊಟ್ಟು ಬರ್ಬೇಕು.
ಅಲ್ಲಿ ತಾಣ ಕಟ್ಟಿ.
ಅವರೆಲ್ಲ ಬರ್ಬೇಕು ಸಾಕಾರಕ್ಕೆ. ಒಬ್ಬಂಗೆ ಊಟ ಕೊಟ್ಟು ಯಜಮಾನ ಪಂಚ ಇಟ್ಟವನೇ ಅಂತ ಆ ಯಮ್ಮಂಗೆ ಕೊಡದೇ ಇದ್ರೆ ಅವಳೇನು ಮಾಡ್ತಾಳೆ?
ತಗೊಳ್ಳಿ ಇರ್ಬೇಕು. ಎಲ್ಲ ಎಲ್ಲ.
ಬೈಕೊಂಡು ಹೋಯ್ತಾಳ ಆಗ. ಹಾಂ, ಹಾ, ಮಾಡಿದ್ಮೇಲೆ ಎಲ್ಲರಿಗೂ ತುಪ್ಪ ಕೊಡಬೇಕು.
ಹಚ್ಕೊಳ್ಳಿ ಎಲ್ಲಾರು ಹಚ್ಕೊಡೋದು ಬೆಳಗ್ಬಿಟ್ಟು
ಹೋಗ ಮೊದ್ಲು ಇಲ್ಲಿ ಮಾಡ್ಬೇಡ.
ಅಲ್ಲೇ ಮಾಡ್ಬೇಕು ಮಾಡ್ಲಿಕ್ಕೆ.
ಮಾಡ್ಲಿ ಮಾಡ್ಲಿ, ನಾಲ್ಕು ಮೂಲೆಗೂ ಮಾಡ್ಕೊಂಬರ್ಲಿ. ನಾಲ್ಕು ಮೂಲೆಗೆ ಮಾಡಿ, ದೇವಸ್ಥಾನಕ್ಕೆ ಮಾಡಿ, ಇಲ್ಲಿ ಮಾಡಿ, ಅಲ್ಲಿ ಮಾಡಿ. ಕರ್ಪೂರ ಕೊಡಲ್ತೈ.
ಅವರ
ಡಬ್ಬ ಅಲ್ಲಿ ಐತ್ ನೋಡಿ, ಅಲ್ಲಿ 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 ಅಲ್ಲಿ.
ಅದು ಅಲ್ಲ, ಅಲ್ಲಿರ್ಬೇಕು ಡಬ್ಬ, ಕರ್ಪೂರ ಡಬ್ಬ.
ಸಾಮಾನ್ಯ ಸಾಮಾನ್ಯ ಈ ಕಡೆ.
ಇದ್ರೊಳಗೆ ಐತೆ ಕೊಡು.
ಇಲ್ಲ, ಇದಲ್ರ ಕೊಡಿ ಅದರಲ್ಲಿ ಎಳ್ಕೊಳ್ಳಿ ಈಜಿ ಕವರ. ಹಾಂ, ಕೊಡಿ ಅದ್ರಲ್ಲಿ ಕರ್ಪೂರ ಹಾಕಿ. ಹಾಕಿ ಅವ್ನಿಗೆ ಬಿಟ್ಟು ಇವನ್ಗೂ ಬೆಳಗಪ್ಪ ಇಲ್ಲಿ
ಹಚ್ಚು, ಏನಾಗಲ್ಲ ಹಚ್ಚು.
ಫಸ್ಟ್ ಅವ್ರಿಗೆ ಬೆಳಗ್ಬಿಟ್ಟು ಆಮೇಲೆ ನಾವು
ಬೆಳಗಲ್ಲಿ
ಹಾಕು ಇನ್ನೊಂದೆರಡು ತಟ್ಟೆಗೆ ಬೇಕಾದ್ರೆ ಹಾಕೋತಾನೆ, ಸೈಡ್ಗೆ ಹಾಕಲ್ ಕುಂಕುಮ ಕಡಿಕೆ.
ಹಿಂದಕ್ಕಾಗಿ ಹಿಂದಕ್ಕೆ ಹಾಕೊಳ್ಳಿ, ಒಂದೊಂದು ಏಕಕ್ಕೂ ಮುಖ ಹಾಕಿ ಹಿಂದಕ್ಕೆ.
ಇಲ್ಲ ಹಾಕು, ಏನಾಗಲ್ಲ.
ಎಲ್ಲಿ ಬೆಳಗ್ಗೆ ಅಲ್ಲಿ ಬೆಳಗು.
ದೇವಸ್ಥಾನಕ್ಕೆ ಬೆಳಗು ಮೊದ್ಲು.
ಹ್ಞೂ, ಅರೆಕೊಲ್ ಮೇಕೆ ಇಡಿ ಸರ್, ಮುಂದ್ಗುಡ್ಡೆ ಮೇಕೆ ಹಾಕಿ ಎದಳಿ ಅಜ್ಜಿ ಮೇಕೆ ನೀವು. ಹ್ಞೂ, ಬರೋಣ.
ಇನ್ನೆರಡು
ಹ್ಞೂ, ಮಾಡ್ಕಳಿಕೆ ಬೆಳಗ್ಗೆ ಅಲ್ಲಿ ಕಡ್ಡಿ ಹಚ್ಚಿದ್ರಾ?
ಅಲ್ಲಿ ಬೆಳಿ, ಅಲ್ಲಿ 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 ಬೆಳಿಕೊಂಬೋಗ, ಬೆಳಿಕೊಂಬೋಗಲ್ಲಿ.
ಹಾಂ, ಬೆಳ್ಕೊಂಬೋಡು.
ಕಡ್ಡಿ ಹಚ್ಚಿದ್ರಿ ಅಲ್ಲಿ.
ಹಚ್ಚಾರ ಹಚ್ಚಾರ ಬಿಡಿ, ಹಚ್ಚಾರ ಬೆಳ್ಕೊಂಬನ್ನಿ ಅವರು.
ತಗಮ್ಮ ಇನ್ನೆರಡು.
ಸರಿ, ಯಾರು ಹೋಯ್ತಾ ಇರೋದಲ್ಲಿ?
ಅವರು ಕೂಗ್ಲಿಲ್ಲ ಅಂತ ಬರ್ಲಿಲ್ಲ ಹಿಂದಿ ಎಲ್ಲ.
ನೀರಿದೆಯಾ ಒಂದು ನಿಮಗೆ?
ಕರಿಯೋಗ ನೀನು ಆಯ್ತು ಇರು, ಹಾಕ್ಬಿಟ್ಟು ಹೊಂಟೋಗಿ ಒಂದ್ ನಿಮಿಷ.
ಅಲ್ಲ, ಆಫ್ ಮಾಡ್ಬೇಕದು. ಹ್ಞೂ,
ಪಪ್ಪಾಯ ಕಾಯಿ ಎತ್ಕೋಬೋದಾ?
ಕಡ್ಡಿ ಹಚ್ಚಿ ಕೊಡಿ, ಇಲ್ಲೊಂದು ಐದಾರು ಕಡ್ಡಿ ಹಚ್ಚಿ,
ಏನು ಹೇಳಿ ಓಳ?
ಸರಿ.
ಗಂಧ ಕಡ್ಡಿಯ ಅದೇ ಎತ್ಕೊಂಡು ಹೋಗ್ಬೇಕಾದ್ರೆ ಹೊಡೆದಿರೋದು.
ಹಾಂ, ಎತ್ಕೊಳ್ಳಿ ಎತ್ಕೊಳ್ಳಿ ಎತ್ಕೊಂಡು ಎತ್ಕೊಂಡು ಎರಡು ಎತ್ಕೊಂಡು ಎತ್ಕೊಂಡು ಹಾಕೊಳ್ಳಿ. ಹ್ಞೂ,
ಹಚ್ಚಿ ಅಲ್ಲಿ ಅಲ್ಲಿ ಹಚ್ಚಿ ಇಲ್ಲಿ ನಡಿ, ಹಚ್ಬಿಡಿ.
ಬರೋಣ ಈ ಕಡೆ ಈ ಕಡೆ ಹೋಗಿ ತಟ್ಟೆ ಹೊಸ
ಹೋಗ ಇಲ್ಲಿ ಬೆಳಗ್ದೇನೋ
ಅಲ್ಲ
ಹಾಕಬೇಕು, ಒಂದೊಂದೇ ಹಾಕಬೇಕು, ಉರಿದಂಗೆ ಉರಿದಂಗೆ ತಟ್ಟೆ ಇಟ್ಕೊಳ್ಳೋಕ್ಕಲ್ಲ, ಕಾವು ಬಂದ್ಬಿಡುತ್ತೆ ಆಗ.
ಇಲ್ಲಿ ಇಲ್ಲಿ ಯಾಕಂದ್ರೆ
ಹಾಂ, ಬೆಳಗದ್ ಬೆಳಗದ್ ಬಿಡಿ, ಮಾಡೋದು.
ಅಕ್ಕ ಬಾಯ್ಲಿ ಮಂಜಕ್ಕ,
ಹಾಂ, ಬನ್ನಿ ಇಲ್ಲಿ ಬನ್ನಿ,
ಹಾ
ಮಂಜಕ್ಕ
ಇಲ್ಲಿ ಬನ್ನಿ ಈಗ. ಅವ್ನ
ಹಾ
ಬಾಯ್.
ಮೇಲ್ಗೆ ಅಜ್ಜಿ ಹೋಗ್ಲಿ ಆ ಕಡೆ.
ಒಂದ್ ತಟ್ಟೆ ಎತ್ಕೊ, ಮಂಗ್ಲಾತಿ ತಟ್ಟೆ. ಎರಡು ಎರಡು ಎತ್ಕೊ.
ಈ ಕಡೆ ಬಂದು ಹಚ್ಕೊಳ್ಳಿ ನೀನು, ಬಿಡಿ ಜಾಗ ಟೈಮ್ ಆಗೋಗ್ತದೆ, ಅದು ಇದನ್ನ ಮಾಡ್ಬಿಡ್ಬೇಕು ಆಗ್ತದೆ.
ಇಲ್ಲ ತಟ್ಟೆ ಇಲ್ಲಿಲ್ಲ.
ಅಲ್ಲಿ ಅವೇ ನೋಡು, ಇನ್ನ ಬಾಟಲ್ ನೋಡು.
ಹಚ್ಕೊಳ್ತಲ್ಲ.
ಕೆರೆ ಇಲ್ವ ಬಳೆಯಲ್ಲಿ?
ಬಾಳೆ ಎಲೆಗಲ್ಲ, ಇದು ಹೂವ ಎಲ್ಲ ತಟ್ಟೆ
ಹಾಲು ಮೊಸರು ತಗೊಳ್ಳಿ ಈಗ, ಬನ್ನಿ ಅಜ್ಜಿ ಈ ಕಡೆ. ಹಾಲು ಮೊಸರು ಎಲ್ಲ ತಗೊಳ್ಳಿ. ಹಾಂ, ಬರೋಣ ಮುಂದಕ್ಕೆ. ಮೂರು ಸರಿ ಹಾಕೋಣ ಗಂಗೆ ಅನ್ನೋದು.
ತಟ್ಟೆ ಅಲ್ಲಿ ಮಂಗ್ಳಾತಿ ತಟ್ಟೆ
ಓಂ ಗಂಗೆ ಚ ಯಮುನೆ ಚ ಜೈವ ಗೋ, ಹಿಂಗೆ ನೋಡಿ, ಇಲ್ಲಿ ನೋಡಿ, ಹಿಂಗೆ ಹಿಡ್ಕೊಂಡು ಹಿಂಗೆ ಹಾಲು ತುಪ್ಪ ಬೀಳೋದು ಹೇಗೆ ಬಿಡ್ತೀವಿ ನಾವು ಇದಕ್ಕೆ? ಹಾಂ, ಹಂಗೆ ಆಗ್ತದೆ.
ಎರಡೆರಡು ಎಲೆ.
ಮೂರು ಸರಿ ಹಾಕೋಣ. ಓಂ ಗಂಗೆ ಚ ಯಮುನೆ ಚ ಜೈವ ಗೋದಾವರಿ ಸರಸ್ವತಿ. ನಾನು ಅರ್ಶಿನ ಕುಂಕುಮ ಹಾಕೋಣ. ತಟ್ಟೆ ಇಡ್ಬೇಕು ಕೈಗೆ.
ಎಲ್ಲಿ?
ಅಲ್ಲಿ
ಅಷ್ಟೊಂದು ಕುಂಕುಮ ಹಾಕೋಣ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಓಂ ಕುಂಕುಮಾಚೂರ್ಣಂ ಸಮರ್ಪಯಾಮಿ.
ಮಡಗನ
ಓಂ ವಾಸ್ತು ಪುರುಷಂ ಸಮಸ್ತೇತು ಭೂಸಯ್ಯಾದಿ ಘಟ ಪ್ರಭೋ ಮದ್ಗುರಿಯ ಧನಧಾನ್ಯಾದಿ ಸಮೃದ್ಧಿಂ ಕುರು ಮೇ ಪ್ರಭೋ.
ಚಿಚ್ಚಿ
ಹಾಂ, ಅಕ್ಷತೆ ಹಾಕೋಣ.
ಏನು
ಬನ್ನಿ ಇಲ್ಲಿ ಎಲ್ಲಾರು.
ಹಾಕಿ ಸರ್, ಹಾಕಿ ಅದು ಪಂಚಾಮೃತನ. ಬನ್ನಿ ಬನ್ನಿ.
ಬನ್ನಿ ಬನ್ನಿ, ಹಾಕ್ ಬನ್ನಿ ಒಂದ್ ನಿಮಿಷ.
ಏನ್ ತಗೊಂಡಿದ್ದು?
ಹಾಂ, ಇಡ್ಸ್ಬಿಟ್ಟೆ ಮಾಡಿ ಹಾಕಿ ಸಂದು ಬಿಡ್ಸಂದು ಇರಿಸಿ ಅದ್ರ ಮೇಲೆ. ಹಾಂ, ತಳ್ಳೋಣ ಇದನ್ನ, ಅದೇ ಇದನ್ನ ಐದು ತಳ್ಳೋಣ ಅದು
ಇದಾಕಿ ಬಿಚ್ಚಿ
ಪಾಪದ ಮಕ್ಕ ಮೈ ತೊಳ್ಕೊಂಡಿದ್ಯಲ್ಲ.
ಬಾಕ
ವಾಸ್ತು
ಬಿಡಿ, ಆಮೇಲೆ ಹಾಕಿದ್ ಬಿಡಿ, ಅದು ಇಟ್ಕೊಳ್ಳಿ.
ಪೂಜೆ ಮಾಡಿಲ್ವಾ ನೀನೇನ್? ಬಾ ಬಾ, ನೀನ್ ಯಾಕಲ್ಲಿ ಹೋಗಿ ನಿಂತಿದ್ಯಾ?
ಒಂದು ಸೈಡ್ಗೆ
ಅದು ಇದೆತ್ಕೋ, ತುಂಡೆತ್ಕೊಳ್ಳೋಣ.
ಅವರಂತೂ ಮೈ ತೊಳ್ದಿಲ್ಲ ಕೂತವ್ರೆ, ನೀನೇ ಮೈ.
ಹಾಂ, ಅದು ಹಾಂ ತಾಳಿ ಒಂದೊಂದೊಂದು ಬಿಚ್ಚಿ ಅದ.
ಇರಿ ಒಂದ್ ನಿಮಿಷ ಇರಿ. ಅದಾಕಿ ಬಿಚ್ಚಿ ಅದು ಅವ್ರ ಕೈ ಕೊಡಿ. ಬಿಚ್ಚಿ ಬಿಟ್ಟು ಆ ಪ್ಲಾಸ್ಟಿಕ್ ಆಚೆಗೆ ಹಾಕಿ ಅದು ಮಾತ್ರ.
ಇಬ್ಬರ ಮೇಲೆ ಬಂದ್ಬಿಟ್ಟು ಬೇಡ ಪದ್ಮಕ ನೀನು ಬರಲಿಲ್ಲ ಅವಾಗ.
ಎಲ್ಲರೂ ಒಂದೊಂದು ಹಾಕ್ಬೋದು ಇದಕ್ಕೆ.
ಮಂದಿ ಜನ ಆಯ್ತು.
ಹ್ಞೂ, ಸೂರ್ಯನ ಬೆಳಗ್ಗೆ, ಸೂರ್ಯನ ಕಡೆ ಇಲ್ಲಿ ಮೇಲೆ. ಹಾಂ, ಅವನ ಕಡೆ ತೋರ್ಸೋಣ ಬೆಳಗ್ಗೆ.
ಯಾಕೆ ತಂಗವ್ವ, ಏನ್ ತೊಂದರೆ ಆಗದೆ ನಿನಗೆ?
ಓಂ ಸೂರ್ಯಾಯ ಚಂದ್ರಾಯ. ಅದ್ರ ಮೇಲೆಲ್ಲ ಹಾಕೊಂಬರೋಣ ಅಲ್ಲಿ ದೇವಸ್ಥಾನ ಸುತ್ತ ಹಾಕೊಂಬರೋಣ.
ನಾಲ್ಕು ಮೂಲೆಗೆ ಸುತ್ತ ದೇವಸ್ಥಾನ ಸುತ್ತ ಹಾಕೊಂಬ.
ಅಲ್ಲಿ ತಳ ಮೂಲೆಗೆ ಇಡೋಣ, ಅಲ್ಲಿ ದೇವ್ರ ಮೂಲೆಗೆ ಹಾಕೋಣ ಫಸ್ಟು.
ಏನಿದ್ರು ಹೇಳ್ಬಿಡವ, ಯಾಕವ ಹಂಗೆ ಕಣ್ಣ ನೀರು ಅಲ್ಸ್ತಿ?
ಓಂ ಯೋಗ ಮಂಟಪಂ ಪ್ರೋಕ್ಷ.
ಕೊಡ್ತೀಯಲ್ಲಪ್ಪ, ಯಾಕವ ಕೊಡ್ತೀಯ ಏನವ?
ಓಂ ಪೂಜಾ ದ್ರವ್ಯಾಣಂ ಪ್ರೋಕ್ಷ. ಓಂ ಆತ್ಮಾನಾಂ ಪ್ರೋಕ್ಷ. ಓಂ ಶ್ರೇಷ್ಠಜಲಂ ಪ್ರೋಕ್ಷ. ಓಂ ಗಂಗೆ ಚ ಯಮುನೆ ಚ ಜೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲ ಸನ್ನಿಧಿಂ ಮುನೇಶ್ವರ ಸ್ವಾಮಿ ಶುದ್ಧೋದಕ ಸ್ಥಾನಂ ಸಮರ್ಪಯಾಮಿ. ಮಹಾದೇವಮ್ಮ ದೇವಿ ಶುದ್ಧೋದಕ ಸ್ಥಾನಂ ಸಮರ್ಪಯಾಮಿ.
ಬಿಡು ಬಿಡು, ಇಲ್ಲೇ ಇಕ್ತಾರೆ.
ತಟ್ಟೋದು ಹೇಳವ, ಏನಿದೆ ತಪ್ಪು ನಪ್ಪು ಏನಿದ್ರು ಎಲ್ಲ ನೀನೇ ಮನ್ನಿಸ್ಬೇಕು. ಇಲ್ಲ ಹಿಂಗಿದೆ ಕಣೋ, ಇಲ್ಲ ನಾನು ಮಾಡಿರೋ ಸರಿ ಇಲ್ಲ, ಈ ಥರದಲ್ಲಿ ಈ ಥರ ಮಾಡಿ ಅನ್ನೋದಾದ್ರೂ ನೀನು ವಾಕ್ ಕೊಟ್ಟರು ಒಳ್ಳೇದೇ, ನಾ ಮೇಲೂ ಅಂತ ಹೇಳೋಕ್ಕಾಗಲ್ಲ. ಹಾಕಿದ್ರಾ? ನಿಮ್ಮ ತಲೆ ಮೇಲೆ ಹಾಕೊಳ್ಳಿ. ಕು ನಿಂತಿರೋರಿಗೆಲ್ಲ ಹಾಕಿ, ಅವರು ಎಲ್ಲ ಶುದ್ಧವಾದ್ರು ಅಂತ. ಹ್ಞೂ,
ಒಂದ್ ಕಾಯಿ ಎತ್ಕೊಂಬ, ಈಗ ಇಲ್ಲರ ಕಾಯಿ ಎತ್ಕೊಂಬ.
ಅಲ್ಲೇ ಅಲ್ಲೇ ಅದೇ ನೋಡ್ ಮಕ್ಕ, ಅಲ್ಲೇ ಅದೇ ಅಲ್ಲೇ ಮಡಗಿದ್ದೆ.
ನೋಡೆಲ್ಲ ಅಲ್ಲೇ ಮಾಡ್ಕದ.
ಹೂ ಅಥವಾ ತುಳಸಿಗಳನ್ನು ಕಳಸ ಬಲಗೈ ಮೇಲೆ ಬರುವಂತೆ ಮುಚ್ಚಿಕೊಳ್ಳಬೇಕು. ಕಳಸ ಸೇಮುಖೆ ವಿಷ್ಣು ಕಂಠೆ ರುದ್ರ ಸಮರ್ಸಿತ ಮೂಲೆ ತತ್ವರಿತ್ ಬ್ರಹ್ಮ ಮಧ್ಯೆ ಮಾತೃಗ್ರಹಣ ಸುತ ಸುಕ್ಷ ಸಾಗರ ಸರ್ವೇ ಸಪ್ತದೀಪೋ ವಸುಂಧರ ಋಗ್ವೇದ ಯಜುರ್ವೇದ ಸಾಮವೇದ ತರ್ಣವೇದ ಅಂಗೈ ಸಹಿತ ಸರ್ವ ಕಳಶಾಂಬಮ ಸಮರ್ಚಿತ ಎಂತು ದೇವ ಪೂಜಾರ್ಥಂ ದುರಿತಕ್ಷಯಕಾರಕ ಗಂಗೆ ಚ ಯಮುನೆ ಚ ಜೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲ ಸನ್ನಿಧಿಂ. ಓಂ ಕಳಸ ಸೇಮದೆ ರುದ್ರ ಮಾಮಾಯಾಮಿ. ಓಂ ಕಳಸ ಸೇಮದೆ ವಿಷ್ಣು ಮಾಮಾಯಾಮಿ. ಓಂ ಕಳಸ ಈಶ್ವರ ಮಾಮಾಯಾಮಿ. ಓಂ ಲಕ್ಷ್ಮೀನಾರಾಯಣ ಬ್ಯಾಂ ನಮಃ ಕಳಸಯೇ. ಓಂ ಉಮಾಮಹೇಶ್ವರಿ ಬ್ಯಾಂ ನಮಃ ಕಳಸಯೇ. ಓಂ ಸಚಿತ ಪುರಂದರ ಬ್ಯಾಂ ನಮಃ ಕಳಸಯೇ. ಪರಿಂಜ್ಯೋತಿ ವಸಿಷ್ಠಾಭ್ಯಾಂ ನಮಃ ಕಳಸಯೇ. ಓಂ ಲಕ್ಷ್ಮೀ ವೆಂಕಟೇಶ್ವರಾಭ್ಯಾಂ ನಮಃ ಕಳಸಯೇ. ಓಂ ಸೀತಾರಾಮಾಭ್ಯಾಂ ನಮಃ ಕಳಸಯೇ. ಓಂ ವೈಶಾನಾರಾಭ್ಯಾಂ ನಮಃ ಕಳಸಯೇ. ಓಂ ದುರ್ಗಾಯಾಭ್ಯಾಂ ನಮಃ ಕಳಸಯೇ. ಓಂ ಗಣಪತಿಯೇ ಭ್ಯಾಂ ನಮಃ ಕಳಸಯೇ. ಓಂ ಕ್ಷೇತ್ರಪಾಲಿನೇ ಭ್ಯಾಂ ನಮಃ ಕಳಸಯೇ. ಓಂ ವಾಸ್ತುಪುರುಷಾಯ ಭ್ಯಾಂ ನಮಃ ಕಳಸಯೇ. ಅಭಯಂಕರಾಯ ಭ್ಯಾಂ ನಮಃ ಕಳಸಯೇ. ತ್ರಯಂಬಕಾಯ ಭ್ಯಾಂ ನಮಃ ಕಳಸಯೇ. ಓಂ ಶ್ರೀಶೈಲೇ ಭ್ಯಾಂ ನಮಃ ಕಳಸಯೇ. ಓಂ ಗಣಪತಿಯೇ ಭ್ಯಾಂ ನಮಃ ಕಳಸಯೇ. ಓಂ ಮುನೇಶ್ವರ ಸ್ವಾಮಿ ಭ್ಯಾಂ ನಮಃ ಕಳಸಯೇ. ಓಂ ಆಂಜನೇಯ ಸ್ವಾಮಿ ಭ್ಯಾಂ ನಮಃ ಕಳಸಯೇ. ಓಂ ಕಾಲಭೈರವೇಶ್ವರ ಸ್ವಾಮಿ ಭ್ಯಾಂ ನಮಃ ಕಳಸಯೇ.
ಇಲ್ಲಿ ಬೆಳಗ್ಗೆ ಕೆರ್ಕೋಬೇಕಾ ಇಲ್ಲ ಬೇಡ?
ಓಂ ಮೃಗದ್ಗೇಶ್ವರ ಸ್ವಾಮಿ ಭ್ಯಾಂ ನಮಃ ಕಳಸಯೇ. ಓಂ ಸಿದ್ಧಲಿಂಗೇಶ್ವರ ಸ್ವಾಮಿ ಭ್ಯಾಂ ನಮಃ ಕಳಸಯೇ. ಓಂ ಮಂಜುನಾಥ ಸ್ವಾಮಿ ಭ್ಯಾಂ ನಮಃ ಕಳಸಯೇ. ಓಂ ನಂಜುಂಡೇಶ್ವರ ಸ್ವಾಮಿ ಭ್ಯಾಂ ನಮಃ ಕಳಸಯೇ. ಓಂ ಶಂಕರೇಶ್ವರ ಸ್ವಾಮಿ ಭ್ಯಾಂ ನಮಃ ಕಳಸಯೇ.
ನಾವು ಮಾಡೇ ಇಲ್ಲ.
ಓಂ ವಿರೂಪಾಕ್ಷ ಸ್ವಾಮಿ ಭ್ಯಾಂ ನಮಃ ಕಳಸಯೇ.
ಏನ್ ಬೆಳಗ್ಗೆ
ಓಂ ಶನೇಶ್ವರ ಸ್ವಾಮಿ ಭ್ಯಾಂ ನಮಃ ಕಳಸಯೇ. ಓಂ ಗಂಗೆ ಚ ಯಮುನೆ ಚ ದೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲ ಸನ್ನಿಧಿಂ. ನಿಮ್ಮ ಮನೆ ದೇವರು
ನಮ್ಮ ಮನೆ ದೇವ್ರೊಂದು ದೇವ್ರು ವೀರ
ಹೇಳಿ ವೆಂಕಟೇಶ್ವರನ. ವೆಂಕಟೇಶ್ವರ ಸ್ವಾಮಿ ಭ್ಯಾಂ ನಮಃ ಕಳಸಯೇ.
ವೀರಭದ್ರ ಸ್ವಾಮಿ,
ವೀರಭದ್ರ ಸ್ವಾಮಿ ಭ್ಯಾಂ ನಮಃ ಕಳಸಯೇ.
ಮುಳ್ಕಟ್ಟೆಯಮ್ಮ,
ಮುರ್ಕಟ್ಟಮ್ಮ ದೇವಿ ಭ್ಯಾಂ ನಮಃ ಕಳಸಯೇ.
ಜಿನ್ನಾಗ್ರ ದೊಡ್ಡಮ್ಮ,
ಜಿನ್ನಾಗ್ರದ ದೊಡ್ಡಮ್ಮ ದೇವಿ
ಮಾದ ಮಾದೇವಮ್ಮ
ಜನೇಶ್ವರ, ರಂಗನಾಥ ಸ್ವಾಮಿ,
ಭ್ಯಾಂ ನಮಃ ಕಳಸಯೇ. ರಂಗನಾಥ ಸ್ವಾಮಿ ಭ್ಯಾಂ ನಮಃ ಕಳಸಯೇ.
ಮಾದೇವಮ್ಮ
ಮಹಾದೇವಮ್ಮ.
ಮಾದೇವಮ್ಮ ದೇವಿ ಭ್ಯಾಂ ನಮಃ ಕಳಸಯೇ.
ಹ್ಞೂ
ಓಂ ಗಂಗೆ ಚ ಯಮುನೆ ಚ ಜೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲ ಸನ್ನಿಧಿ.
ಏ ಮುನೇಶ್ವರ,
ಓಂ ಶುದ್ಧೋದಕ ಸ್ಥಾನಂ ಸಮರ್ಪಯಾಮಿ.
ಯಾಕೆ ಹೊಲ್ಸ್ತಾನ್ ದೇವ್ರು?
ಓಂ ವಾಸ್ತು ಪುರುಷ. ಹೇಳಿ, ಅವಳು ಬಂದು ಹೇಳೋದಾದ್ರೆ ಎರಡು ಮಾತು ಹೇಳಬೇಕು, ನಮಗೂ ಸಮಾಧಾನ.
ಇವನ್ ಹೆಸ್ರು ಹೇಳ್ರಪ್ಪ.
ದೇವ್ರು ಯಾಕೆ ಹೊಲ್ಸ್ತಾನಲ್ಲ?
ಯಾಕೆ ಏನು ದುಃಖ? ಒಳ್ಳೇದು ಮಾಡ್ತಾ ಇದ್ದೀವಿ, ಕೆಟ್ಟದ್ದು ಮಾಡ್ತಾ ಇಲ್ಲ ನಾವು.
ಮಾಡಿ ಮಾಡಿ, ನೀವು ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ,
ಹ್ಞೂ ಓಂ ಎತ್ತಣ ಎತ್ಕೊಳ್ಳೋಣ, ಹಾಂ ಇಟ್ಕೊಳ್ಳೋಣ ಚೆಂಬು.
ಕಂಟಿನ್ಯೂ ಮಾಡಿ ನೀವು.
ಅವನ ಪರ ವಿದ್ಯಾಬುದ್ಧಿ ಕೊಡೋಕ್ಕಂತ ಅವನೇ, ಮನೆ ಕುಟುಂಬವನ್ನು ಬೆಳೆಸೋನು ಅವನೇ, ಮುಂದೆ ದಾರಿ ತೋರಿಸ್ಕೊಂಡು ಹೋಗೋನು ಅವನೇ. ಆ ಗಣಪತಿ ಮೇಲೆ ಮೂರು ಸರಿ ಹಾಕ್ಬಿಡಿ. ಓಂ ಕರಾವ ಶ್ರೇಯಸ್ಸು. ಕೂತ್ಕೊಳ್ಳಿ ಹೇಳಿ. ಓಂ ಹೇಳಿ. ಶುಭೆ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಶ್ವೇತ ವರಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬು ಬೀಪೆ ಭರತ ವರುಷೆ ಭರತ ಕಂಡೆ ದಂಡ ಕಾರುಣ್ಯ ಗೋದಾವರಿಯ ತೀರೆ ಶಾಲಿವಾಹನ ಶಕೆ ಬೌದ್ಧ ಅವತಾರೆ ವರ್ತಮಾನೆ ವ್ಯವಹಾರಿಕೆ ಮಾನಿನೇನ ಪ್ರಭುವಾದಿ ಸಮಸ್ತ್ರಾಣಂ ಅಯನೆ ಶ್ರೀಮತು ನಾಮ ಸಂವತ್ಸರೆ ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ವೈಶಾಖ ಮಾಸೆ
ಓಂ ಶುಭೆ ಶೋಭನೆ ಮಹತೆ ಅದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಶ್ವೇತ ವರಹ ಕಲ್ಪೆ ಶ್ವೇತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬು ದೀಪೆ ಭರತ ಋಷಿ ಪರಶುಭರತ ಖಂಡೆ ದಂಡ ಕಾರಣ್ಯ ಗೋದಾವರಿಯ ತೀರೆ ಶಾಲಿವಾಹನ ಶಕೆ ಬೌದ್ಧ ಅವತಾರ ವರ್ತಮಾನ ವ್ಯವಹಾರಿಕೆ ಪಾಣಿನಿ ಪ್ರಭುವಾದಿ ಸಮಸ್ತಾನ ಅಯನೆ ಶ್ರೀಮತು ನಾಮ ಸಂವತ್ಸರೆ ಶ್ರೀ ವಿಶ್ವಾಸ ನಾಮ ಸಂವತ್ಸರೆ ವೈಶಾಖ ಮಾಸೆ ಉತ್ತರ ದಕ್ಷಿಣ ಆಯನೆ
ದಕ್ಷಿಣ ಅಯನೆ
ಬೆಳಿಗ್ಗೆ
ವೈಶಾಖ ಮಾಸೆ ಕೃಷ್ಣ ಪಕ್ಷೆ ತೀತೌ ವಾಸರ ಹಿಂದುವಾಸರ ಮುಕ್ತಾಯಂ ಶುಭ ನಕ್ಷತ್ರ ಶುಭಯೋಗ ಶುಭಕರುಣ ದೇವಂಗುಣ ವಿಶೇಷಣ ವಿಶಿಷ್ಟಾಯಂ ಸಹ ಕುಟುಂಬಾನ ಸ್ಥೈರ್ಯ ವೀರ್ಯ ಆಯುರು ಆರೋಗ್ಯಾಭಿ ಸಿದ್ಧಾರ್ಥಂ ಕುರುಮೆ ಭವಂತೋ.
ವೈಶಾಖ ಮಾಸೆ ಕೃಷ್ಣ ಪಕ್ಷೆ ತೀತು ವಾಸರ ಹಿಂದೂ ವಾಸರ ಮುಕ್ತಾಯಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ದೇವಂಗನ ವಿಭೀಷಣ ವಿಶಿಷ್ಟಾಯಂ ಸಹ ಕುಟುಂಬಾನ ಸ್ಥೈರ್ಯ ವೀರ್ಯ ಆಯುರು ಆರೋಗ್ಯಾದಿ ಸಿದ್ಧರ್ಥಂ ಕುರುವೆ ಭವಂತು.
ಗಣಪತಿಯನ್ನು ನಮ್ಮ ಮನಸ್ಸನ್ನು ಪ್ರಾರ್ಥನೆ ಮಾಡಿ ಅವ್ನು ನಮಸ್ಕಾರ ಮಾಡ್ಕೊಂಬಿಡಿ.
ಮೊದಲು ಜ್ಯೋತಿ ಬೆಳಕನ್ನು ತಗೊಂಡ್ರೆ ಆಮೇಲೆ ನಾವೇನಾದರೂ ಮಾಡ್ಬೋದು ಅಂತ ಮೊದಲು ಜ್ಯೋತಿ ಪೂಜೆ ಮಾಡೋದು. ಓಂ ಗಣಾನಂತ್ವಾ ಗಣಪತಿ ಅವಾಮಿ ಕವಿಂ ಕವೀಣಂ ಉಪವಸವತ್ಸರಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪತ ಆನಿಸ್ವಂದಂ. ಓಂ ಮಹಾಗಣಪತಿ ಮಾಮಾಯಾಮಿ. ಓಂ ಸುಮಾಮಾ ಗಣಪತಿ ಮಾಮಾಯಾಮಿ. ಓಂ ಭುವಾಮಾ ಗಣಪತಿ ಮಾಮಾಯಾಮಿ. ಓಂ ಬರ್ಬರ್ ಮಹಾಗಣಪತಿ ಮಾಮಾಯಾಮಿ. ಸ್ಥಾಪಯಾಮಿ, ಪೂಜಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಅಷ್ಟು ತಟ್ಟೆ ಇಟ್ಕೊ, ಈ ಕಡೆಗೆ ನಿನ್ನ ಕಡೆಗೆ ತಿರುಗಿಸ್ಕೊ. ಹಾಂ, ಅರ್ಶಿನ ಗಣಪತಿ ಮೇಲೆ ಅರ್ಶಿನ ಹಾಕು. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಾಚೂರ್ಣಂ ಸಮರ್ಪಯಾಮಿ. ಗಂಧದ್ವಾರಂ ಸಮರ್ಪಯಾಮಿ. ಒಂಚೂರು ಬೆಳ್ಳಲ್ಲಿ ಒಂಚೂರು ತಗೊಂಡು ಗಂಧ ಇಡು. ಗಂಧದ್ವಾರಂ ಸಮರ್ಪಯಾಮಿ. ಓಂ ಅಕ್ಷತಾಂ ಸಮರ್ಪಯಾಮಿ. ಓಂ ಪುಷ್ಪಂ ಸಮರ್ಪಯಾಮಿ. ಹೂವ. ಓಂ ಗಣಾನಂತ್ವಾ ಗಣಪತಿಯ ವಾಮೆ ಏಕವಿಂಕವೀಣಂ ಉಪವಸ್ರವತ್ಸರಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪತ ಹಾನಿ ಸ್ವಂದಂ. ಓಂ ಮಹಾಗಣಪತಿ ಮಾಮಾಯಾಮಿ. ಓಂ ಸುಮಾಮಾ ಗಣಪತಿ ಮಾಮಾಯಾಮಿ. ಓಂ ಭುವಾಮಾ ಗಣಪತಿ ಮಾಮಾಯಾಮಿ. ಓಂ ತ್ರಯಂಬಕಂ ಯಜಮಾಯೇ ಸುಗಂಧಿಂ ಪುಷ್ಟಿವರ್ಧನಂ ಪೂರ್ವಾರಕವಂದನಾಭೃತ್ಯಮೃತಾಯ ಸ್ವಾಹ. ರತ್ನ ಸಿಂಹಾಸನಂ ಸಮರ್ಪಯಾಮಿ. ಸದ್ಯೋ ಜಾತಾಯ ನಮೋ ನಮೋ. ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಭವೇ ಭವೇ ನಾತಿ ಭವೇ ಭವಶ್ಯಮಸ್ಯಂ ಅರ್ಘ್ಯಂ ಸಮರ್ಪಯಾಮಿ. ಓಂ ಆಚಮನೀಯಂ ಸಮರ್ಪಯಾಮಿ. ಓಂ ನಮಃ ಶ್ರೀ ಗಣಪತಿ ಗಣಪತಿ ಕಡೆ ಬೆಳಿಗ್ಗೆ ಗಣಪತಿಗೆ. ಓಂ ವಕ್ರತುಂಡಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ನಮಃ ಶಿವಾಯ ನಮಃ. ಶ್ರೀ ವಿನಾಯಕ ಸ್ವಾಮಿ ಅನುಗ್ರಹ ಸುಪ್ರೀತ ಸುಪ್ರಸನ್ನ ವರದ ಭವಂತ.
ಸ್ವಲ್ಪ ರೆಡಿ ಮಾಡ್ಕೊ.
ಕರಾವಸ್ತ್ರೇ ವಸತಿರ್ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರೆಮೂಲೆ ಸ್ಥಿರಗೌರಿ ಪ್ರಭಾತಿ ಕರದರ್ಶನಂ.
ಒಂಚೂರು ತಂದಿಕ್ಕಿಲ್ಲಿಗೆ ಎಡೆಗೆ.
ಕಡ್ಡಿ ಚುಚ್ಚುಬಿಡಿ ಅಲ್ಲಿ. ಈ ಬಾಳೆಹಣ್ಣು ತೊಟ್ಟು ಮುರಿಲಿ. ತೆಂಗಿನಕಾಯಿನ ರಾಯ್ತಾ ಹೊಡಿಯೋಕೆ?
ಹ್ಞೂ ಆಯ್ತು.
ಹ್ಞೂ ಆಯ್ತು.
ಹಾಂ, ಒಂದು ಹೊಡಿಯಕ್ಕೆ ತಾಮನ್ನಿ ಅಕ್ಕ.
ತೆಂಗಿನಕಾಯಿ ಇಲ್ಲ ಅಲ್ಲಿ ಬ್ಯಾಗೆಲ್ಲ ತೆಗ್ಕೊಡು.
ಅಕ್ಕ ಕೊಡ ಒಂದು
ತಟ್ಟೆ ತಟ್ಟೆಯಲ್ಲೇನ ಐತೆ ನೋಡಿ ಅಲ್ಲಿ.
ತಟ್ಟೆ ಏನೋ ಎತ್ಕೊಬಂದ್ಬಿಡು, ತಟ್ಟೆ ಎತ್ಕೊಬಂದ್ಬಿಡು.
ತಾಮನ್ ತಾಮ ತಟ್ಟೆ ಎತ್ಕೊಂಬಂಬಿಡಿ ಈ ಕಡೆ. ಓಂ ಭವತ್ಯಾಯ ನಮಃ. ಹೂವು ಬಿಡಿ ಮಾಡ್ಕೊಳ್ಳಿವ, ಎಲ್ಲ ಬಿಡಿ ಆಗವಾ? ಹಾಂ, ತೊಡೆ ಮೇಲೆ ಇಟ್ಕೊಳ್ಳಿ. ಮೊಬೈಲ್ ಕೆಳಗೆ ಮಾಡ್ಬಿಡು. ಮೊಬೈಲ್ ಈಗ ಯೂಸ್ ಮಾಡಬಾರ್ದು.
ಇಲ್ಲ, ಅವ್ರಿಗೊಂದು ಫೋಟೋ ಹೊಡಿಬೇಕು. ಅದೇ ತೊಗೊಳ್ಳಿ, ಇಟ್ಕೊಂಡಿರಿ ಹಿಂಗೆ ಫೋಟೋ ಹೊಡಿದಿದ್ರಲ್ಲಿ ಅವಾಗ.
ಹ್ಞೂ ಹಾಂ.